ನೀನು ಮಲಗಲ್ವಾ ಈಗ? ಐಸ್ ಕ್ರೀಮ್ ತಿಂತಾನೆ ಕೂತಿರ್ತೀಯಾ? ಹಾಂ, ನೀನು ಚ ಕೈ ಕಟ್ಟು, ಕೈ ಕಟ್ಟು, ಚಕ್ಲು ಮಕ್ಳು ಹಾಕೊಂಡು ಕೈ ಕಟ್ಟು ಕ್ಲೀನಾಗೆ. ಏಯ್, ಅವ್ನು ಕ್ಲೀನಾಗಿ ಕೂರೋ ತನಕ ಕೊಡೋಂಗಿಲ್ಲ ನೀನು.
ಹ್ಞೂ
ಎಷ್ಟು ನಿಮಿಷ ಕೂರ್ತಾನೆ ನೋಡ್ತೀನಿ ನಾನು. ನಾ ಹೇಳಿದ್ನ ಕೊಡೋಕ್ಕೆ? ಹಾಂ, ಕ್ಲೀನಾಗಿ ಕೈ ಕ ಕಾಲು ಕಟ್ಟಿಲ್ಲ, ಕಾಲು ಕಾಲು ಚಕ್ಲು ಮಕ್ಳು ಹಾಕು ಕ್ಲೀನಾಗಿ.
ಕಟ್ಟು ಪಪ್ಪ
ಏನು ಕೊಟ್ಟೆ?
ಹ್ಞೂ ಅಮ್ಮ ಹೇಳ್ದ ಬಂಗಾರ ಕೊಡೋಕ್ಕೆ.
ಕೊಡು
ಅಮ್ಮ ಕೊಡೋಕೆ ಹೇಳು.
ಕೊಡು ಕಣ
ಏಯ್, ಯಾಕೋ
ಪಪ್ಪ ಕೊಡು.
ಅಮ್ಮಂಗೆ ಕೊಡ್ಸೋಕೆ ಹೇಳು. ಅಮ್ಮ ಕೊಡು ಅನ್ನು.
ಹ್ಮ್
ಕೈ ಕಟ್ಟು, ಕೊಡಲ್ಲ ಇಲ್ಲಂದ್ರೆ. ಹಾಂ, ಅಮ್ಮಂಗೆ ಕೇಳು, ಅಮ್ಮಂಗೆ ಕೇಳು.
ಕೊಡು ಕೊಡು ಅಮ್ಮ ಪಪ್ಪ ದೊಡ್ಡ ಕೊಟ್ಟು ಅಲ್ಲ
ಕೊಡ್ತಾ? ಕೊಟ್ಟಿಲ್ಲ. ನೀನು ಚಕ್ಲು, ನೀನು ಕೈ ಯಾಕೆ ಬಿಚ್ಚಿದೆ? ಕೈ ಯಾಕೆ ಬಿಚ್ಚಿದೆ? ಕೈ ಕಟ್ಟಬೇಕು, ಕೈ ಕಟ್ಟಿದ್ರೆ ಮಾತ್ರ ಕೊಡೋದು. ಹಾಂ, ಕೆಮ್ಮೈತೆ ಬೇಡ ಹಂಗಾದ್ರೆ. ಕೆಮ್ಮೈತೆ ಶೀತ ಐತೆ ಏನು ಬೇಡ ಬೇಡ.
ಕಡು
ಹಾಂ, ಕೈ ಬಿಟ್ಟಿದ, ಕೊಡೋಂಗಿಲ್ಲ. ಹ್ಞೂ, ಕೊಡು ಇವಾಗ ಒಂಚೂರು ಕೊಡು.
ಚೆನ್ನಾಗೈತಾ? ಹಾಂ, thanks ಹೇಳು ಅಮ್ಮಂಗೆ. Thanks ಅಮ್ಮ ಅನ್ನು.
ಥ್ಯಾಂಕ್ಸಾ? ಯಾವ ಕೈಯಲ್ಲಿ? ಯಾವ ಕೈಯಲ್ಲಿ?
ಬಲಗೈ ಬಲಗೈ. ಹಾಂ, ಹಂಗೆ.
ಹಾಂ,
ಹಾಂ, ಕೈ ಕಟ್ಟು, ಕೈ ಕಟ್ಟು,
ಕೈ ಬಿಟ್ಟಿದ್ದಾನೆ.
ಕೈ ಕಟ್ಟು ಬಂಗಾರ.
ಸರಿ, ಈಗ ಅ ಹೇಳು. ಆ
ಆ
ಆ ಹೇಳ್ಬೇಕು, ಐಸ್ ಕ್ರೀಮ್ ಇಲ್ಲ. ಆ ಹೇಳು ಕ್ಲೀನಾಗಿ, ಕ್ಲೀನಾಗಿ ಕುತ್ಕೋ, ಕ್ಲೀನಾಗಿ ಕುತ್ಕೋ, ಚಕ್ರ ಮಕ್ಳು ಹಾಕೊಂಡು ಕುತ್ಕೋ ಕ್ಲೀನಾಗೆ. ಇಲ್ಲಿ ನೋಡು. ಆ ಆ
ಆ ಇ ಉ
ಆ ಆ ಇ ಈ ಉ ಊ ರು A A I I I
ಅ ಆ ಇ ಈ ಉ ಊ ರು A A E uh E
O ಓ ಔ
ಒ ಓ I
ಅಂ ಅಹ ಅಂ ಅಹ.
ಆ ಉ ಆ ಆ.
ಹೇಳ್ದಾ? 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 ಹೇಳಿಲ್ಲ. ಗುಡ್ ಬೈ ಬಂಗಾರ ನೀನು ಈಗ ಹೇಳ್ದಲ್ಲ.
ಹ್ಞೂ ಇಲ್ಲಿ ನೋಡಿಲ್ಲಿ ಅಮ್ಮ
ಹಂಗೆ ಹೇಳ್ಬಾರ್ದು ಬಂಗಾರ, ಅಮ್ಮ ದಡ್ಡ ಅಲ್ಲ, ಅಮ್ಮ
ಹೇಳು. ಅಜ್ಜಿ
ಅಜ್ಜಿ ಏಯ್ ಹಂಗ ಅನ್ಬಾರ್ದು. ತಾತ ನೀನು ಬಿಟ್ಟು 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 ದಡ್ಡನಾ? ಈ ಗಬ್ಬ ಹಂಗ ಹೇಳ್ಬಾರ್ದು ಬಂಗಾರ. ಇಲ್ಲಿ ನೋಡಿಲ್ಲಿ.
ನಾ ಹೇಳ್ದಂಗೆ ಹೇಳು. ಐಸ್ ಕ್ರೀಮ್ ಕೊಟ್ಬಿಡ ತಾಳು.
ಹ್ಮ್ ಅಮ್ಮ ಹೇಳ್ದಂಗೆ ಹೇಳು, ಅಮ್ಮ ಹೇಳ್ದಂಗೆ ಹೇಳು.
ಇಲ್ಲಿ ನೋಡಿಲ್ಲಿ, ಇಲ್ಲಿ ಹೇಳು, ಕ್ಲೀನಾಗಿ ಹೇಳಬೇಕು, ನಿನಗೆ ಐಸ್ ಕ್ರೀಮ್ ಕಟ್ಟಾಗತ್ತೆ. ಆ ಇಲ್ಲಿ ನೋಡಿಲ್ಲಿ ಅಜ್ಜ. ನಾ ಹೇಳ್ದಂಗೆ ಹೇಳು.
ದಡ್ಡ ಅನ್ನೋದು ಫಿಕ್ಸ್ ಆಗ್ಬಿಟ್ಟವನು ಅವನು.
ದಡ್ಡ ಇಲ್ಲ, ದಡ್ಡ ಬೇಡ, ಹೇಳೋದು ಕೇಳು. ಅಜ್ಜ ನಾನು ಬಾರಿಸ್ತೀನಿ, ಇಲ್ಲಿ ನೋಡಿಲ್ಲಿ. ಅಜ್ಜ ಕೊಬ್ಬೇಡ ಕಣ್ರಿ, ಕೊಬ್ಬೇಡ ಕಣ್ರಿ,
ಅಮ್ಮ ಕೊಡ್ಬೇಡ ಅಂತೈತೆ. ಅಮ್ಮ ಹೇಳಿದ ಹೇಳು ನೀನು ಫಸ್ಟು.
ಕ್ಲೀನಾಗಿ ಹೇಳು.
ಕೈ ಕಟ್ಟು, ಕೈ ಕಟ್ಟು ಕೊಡ್ತೀನಿ, ಕೈ ಕಟ್ಟು. ಹ್ಞೂ
ಕಾಲು ಮರ್ಚು, ಮರ್ಚಿದ್ಯಾ?
ಕಾಲು ಮಡ್ಚು
ಹ್ಞೂ ಹ್ಞೂ
ಪಾಪ. ಆ ಅಮ್ಮ. ಗುಂಡು ಗುಂಡು ನೀನು ನೀನು ಬಿಟ್ಟು ಎಲ್ಲಿ ಎಲ್ಲಿ ಎಲ್ಲಿ?
ಹಾಂ ಅವನು ತೋರಿಸ್ತವನು, ಅವನೇ ತೋರಿಸ್ತಾನೆ. ಬಿಟ್ಟು, ಅವನೇ ಬಿಟ್ಟು ಬಿಟ್ಟು ಏನು ದಡ್ಡನಾ? ಹಾಂ, ವೆರಿ ಗುಡ್. ಬಿಟ್ಟುನು ದಡ್ಡನಾ?
ಪಾಪ ನಿಂಗೆ ಏನು ಬೇಕು? ಡ್ರೋಗದ್ ಬೇಕಾ, ಐಸ್ ಕ್ರೀಮ್ ಬೇಕಾ? ಹ್ಞೂ ಡ್ರೋಗದ್ ಬೇಕಾ, ಐಸ್ ಕ್ರೀಮ್ ಬೇಕಾ ನಿಂಗೆ? ಏನು ಬೇಕು ಹೇಳು. ಏನು ಬೇಕು?
ಕುತ್ಕೋ ಕುತ್ಕೋ,
ಕುತ್ಕೋ ಇಲ್ಲಿ, ಕುತ್ಕೋ ಫಸ್ಟ್, ಕುತ್ಕೋ. ಯಾವ್ದು ಬೇಕು? ಐಸ್ ಕ್ರೀಮ್ ಬೇಕಾ, ಡ್ರೋಗದ್ ಬೇಕಾ?
ಕೈ ಕಟ್ಟು, ಕೈ ಕಟ್ಟು, ಕೈ ಕಟ್ಟು, ಕಟ್ಟು.
ಐಸ್ ಕ್ರೀಮ್ ಕೊಡೋ ಹಂಗಾರೆ ಅವನು.
ಹ್ಞೂ.
ಹೇಳು, ಡ್ರೋಗದ್ ಬೇಕಾ, ಐಸ್ ಕ್ರೀಮ್ ಬೇಕಾ ನಿಂಗೆ? ಹಾಂ, ಇದೇ ಬೇಕಾ? ಡ್ರೋಗದ್ ಬೇಡ? ಹಾಂ, ಡ್ರೋ ಕೇಳ್ಬಾರ್ದು ಮತ್ತೆ, ಡ್ರೋ ಬರ್ತೀನಿ ಅಂತ ಕೇಳ್ಬಾರ್ದು. ಹಾಂ.